ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಕನ್ನಡ ಚಲನಚಿತ್ರ ರಂಗದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರುತ್ತೆ. ಸೊ ಆ ಬೆಳವಣಿಗೆಗಳು ಕಂಡು ನಾವೆಲ್ಲ ಖುಷಿ ಪಡ್ತಾ ಇರ್ತೀವಿ. ಆದರೆ ಇಲ್ಲೆಲ್ಲೋ ಒಂದು ಕಡೆ ಒಂದು ಹಿನ್ನಡೆ ಆಯಿತು ಅಂತ ಅನ್ನಿಸ್ತು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ ಅಂತ ಹೇಳ್ತಾ, ಮತ್ತು ಬೆಲ್ಲೈಕಾನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಕೂಡ ಪಡೀರಿ ಅಂತ ಹೇಳ್ತಾ, ಈ ಸಿ ವಿಡಿಯೋದಲ್ಲಿ ನಾನು ಹೇಳ್ತಿರೋ ಒಂದು ವಿಚಾರ ಏನಂತಂದರೆ, ಫಾರ್ಟಿ ಫೈವ್ ನಲವತ್ತೈದು ಅನ್ನುವ ಒಂದು ಕನ್ನಡ ಸಿನಿಮಾ ಅನೌನ್ಸ್ ಆಗಿತ್ತು. ಅದು ಮೊದಲಿಂದನೂ ಕೂಡ ಇದು ಆಗಸ್ಟ್ ಹದಿನೈದನೇ ತಾರೀಕಿಗೆ ಬಿಡುಗಡೆ ಆಗುತ್ತೆ ಅಂತ ಕೇಳ್ಪಡ್ತಾ ಇದ್ವಿ. ಮತ್ತು ಈ ಸಿನಿಮಾವನ್ನು ಸಂಗೀತ ನಿರ್ದೇಶಕ, ಕನ್ನಡ ಚಲನಚಿತ್ರ ರಂಗದ ಖ್ಯಾತ ಸಂಗೀತ ನಿರ್ದೇಶಕರಾದ arjunjanya ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಈ ಸಿನಿಮಾದಲ್ಲಿ ಮೂವರು ಕನ್ನಡ ಚಲನಚಿತ್ರ ರಂಗದ ಪ್ರಮುಖ ನಟರು, ಕರುನಾಡ ಚಕ್ರವರ್ತಿ ಡಾಕ್ಟರ್ shivarajkumar, ಪ್ರೀತಿಯ ಶಿವಣ್ಣ ಅವರು, ನಟ ನಿರ್ದೇಶಕ ರಿಯಲ್ ಸ್ಟಾರ್ upendra ಅವರು, ಮತ್ತು ಇತ್ತೀಚೆಗೆ ಬಹಳ ಖ್ಯಾತಿಯನ್ನು ಹೊಂದಿರುವ ನಟ ಮತ್ತು ಅವರದೇ ಆದಂತಹ ಒಂದು ತಂಡವನ್ನು ಕೂಡ ಇಟ್ಕೊಂಡು ಈಗ ಸು ಫ್ರಮ್ ಸೋ ಸಿನಿಮಾದಲ್ಲಿ ಗೆದ್ದಿರುವಂತಹ ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಅವರು ಕೂಡ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ, ಈ ಮೂರು ಜನ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸ್ತಿದ್ದಾರೆ ಅಂತ. ಸೊ ಈ ಒಂದು ಸಿನಿಮಾದ ಟೀಸರ್ ನಲವತ್ತೈದು ಏನಿದೆ ಅದು ಯುಗಾದಿಯಂದು ಬಿಡುಗಡೆಯಾಗಿ ಬಹಳ ವೈರಲ್ ಕೂಡ ಆಗಿತ್ತು, ಟ್ರೆಂಡಿಂಗಲ್ಲಿತ್ತು. ನಾನು ಕೂಡ ವಾ ವೇಸ್ಟ್ ಚೆನ್ನಾಗಿದೆ ಟೀಸರ್ ಅಂತ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಈ ಸಿನಿಮಾ ಟೀಸರಲ್ಲೂ ಕೂಡ ಹೇಳಿದರು ಆಗಸ್ಟ್ ಹದಿನೈದನೇ ತಾರೀಕೆ ಈ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಬಟ್ ಇವತ್ತು ಆಗಸ್ಟ್ ಹನ್ನೆರಡನೇ ತಾರೀಕು, ಇದುವರೆಗೂ ಈ ಸಿನಿಮಾ ಬಿಡುಗಡೆ ಬಗ್ಗೆ ಅಥವಾ ಏನು ಮುಂದಕ್ಕೆ ಹೋಯ್ತಾ ಅನ್ನೋದ್ರ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ ಅನ್ನೋದು ಒಂದು ಭಾಳ ಹಿನ್ನಡೆ ಅಂತ ಅನ್ನಿಸ್ತು. ಯಾಕಂದರೆ ಈ ಒಂದು ವಾರ ಆಗಸ್ಟ್ ಹದಿನೈದನೇ ತಾರೀಕು ಈಗಾಗಲೇ ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ತಮಿಳು ಸಿನಿಮಾ ಕೂಲಿ, ಇದು ಪ್ಯಾನ್ ಇಂಡಿಯಾ ಸಿನಿಮಾ, ಎಲ್ಲ ಭಾಷೆಗಳಲ್ಲಿ ಕನ್ನಡದಲ್ಲಿ ಕೂಡ ಬರ್ತಾ ಇದೆ. ಅದು ಆಲ್ರೆಡಿ ಬುಕ್ಕಿಂಗ್ ಶುರುವಾಗಿ ಕೋಟ್ಯಾಂತರ ರೂಪಾಯಿ ಅಡ್ವಾನ್ಸ್ ಬುಕ್ಕಿಂಗ್ ಆಗಿದೆ, ಕೋಟ್ಯಾಂತರ ರೂಪಾಯಿಯ ಒಂದು ವಹಿವಾಟನ್ನು ನಡೆಸಿದೆ. ಮತ್ತು ಬಾಲಿವುಡ್ಡಿನ ಒಂದು ಸಿನಿಮಾ ವಾರ್ ಟೂ ಅಂತ ಬರ್ತಾ ಇದೆ. ನಟ ಹೃತಿಕ್ ರೋಷನ್ ಮತ್ತು ಜೂನಿಯರ್ ಎನ್ ಟಿ ಆರ್ ಇವರ ಕಾಂಬಿನೇಷನಲ್ಲಿ ಬರ್ತಿರೋ ಒಂದು ವಾರ್ ಟೂ ಸಿನಿಮಾ ಕೂಡ ಈಗಾಗಲೇ ಅಡ್ವಾನ್ಸ್ ಬುಕ್ಕಿಂಗ್ ಶುರುವಾಗಿದೆ. ಆದರೆ ಈ ಒಂದು ಫಾರ್ಟಿ ಫೈವ್ ನಲವತ್ತೈದು ಸಿನಿಮಾ ಬಗ್ಗೆ ಯಾವುದೇ ಅಪ್ಡೇಟ್ ಇಲ್ಲ. ಸೊ ಒಂದು ಇನ್ನೇನು ಅರೈವಿಂಗ್ ಸೂನ್ ಅಂತ ಕೂಡ ಒಂದು ಶಿವಣ್ಣ ಅವರು ಆ ಸ್ಕೂಟರ್ ಚಲಾಯಿಸ್ಕೊಂಡು ಬಂದು ಇದನ್ನು ಏನೋ ಗನ್ನ ಸ್ಕೂಟರ್ ವಿಚಿತ್ರವಾಗಿ ಏನೋ ಎ ಐನಲ್ಲೆಲ್ಲ ಮಾಡಿದರು. ಅದು ಕೂಡ ಅಲ್ಲಿ ಟೈಟ್ ಇದನ್ನು ರಿವೀಲ್ ಮಾಡಿದರು ಒಂದು ಪೋಸ್ಟನ್ನು ಕೂಡ. ಸೊ ಅದೆಲ್ಲ ನೋಡಿದಾಗಲೂ ಇದು ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ಬರುತ್ತೆ, ಸೊ ಇನ್ನೇನು ಬಂದೇ ಬಿಡುತ್ತೆ ಅಂದರೆ, ಬಟ್ ಯುಗಾದಿ ನಂತರ ಯಾವುದೇ ಒಂದು ಅಪ್ಡೇಟನ್ನು ಸಿನಿಮಾ ತಂಡ ಕೊಟ್ಟಿಲ್ಲ. ಇದ್ರ ಈ ಸಿನಿಮಾ ಬಗ್ಗೆ ಭಾಳಷ್ಟು ಕನ್ನಡಿಗರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಅಪ್ಡೇಟ್ ಏನು ಅಂತ ಬರಬೇಕು, ಯಾಕೆ ಆಗಸ್ಟ್ ಹದಿನೈದು ಬಿಡುಗಡೆ ಆಗ್ತಿಲ್ಲ ಅನ್ನೋದು ಕೂಡ ಭಾಳ ಒಂದು ನೋವಿನ ಸಂಗತಿ ಅಂತ ಅನ್ನಿಸ್ತು. ಸೊ ಈ ಒಂದು ಇದನ್ನು ನೋಡಿದಾಗ ನಾವು ಸಿನಿಮಾ ಬಿಡುಗಡೆ ದಿನಾಂಕವನ್ನು ಸಿನಿಮಾ ರೆಡಿ ಆಗೋಕ್ಕಿಂತ ಮುಂಚೆ ಅನೌನ್ಸ್ ಮಾಡದೆ ತಪ್ಪೇನೋ ಅಂತ ಅನ್ಸೋದಕ್ಕೆ ಕೂಡ ಶುರುವಾಯಿತು. ಯಾಕಂದರೆ ಸಾಕಷ್ಟು ಜನ, ನಾನು ಒಂದು ಆ ಟ್ರೈಲರ್ ಕುರಿತ ಟೀಸರ್ ಟೀಸರ್ ಕುರಿತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಈ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ಇದ್ದೀನಿ ನಾನು ಅಂತ. ಸೊ ಈ ಸಿನಿಮಾ ಟ್ರೈಲರ್ ಕೂಡ ಇನ್ನೂ ಬಂದಿಲ್ಲ. ಸೊ ಹಾಗಾಗಿ ಈ ಸಿನಿಮಾ ಖಂಡಿತ ಮುಂದಕ್ಕೆ ಹೋಗೋದಂತೂ ಗ್ಯಾರಂಟಿ. ಆಗಸ್ಟ್ ಹದಿನೈದು ಬಿಡುಗಡೆ ಆಗೋದು ಹಂಡ್ರೆಡ್ ಪರ್ಸೆಂಟ್ ಡೌಟ್ ಅಂತ ಕಾಣ್ತಾ ಇದೆ. ಸೊ ಯಾಗಲಿ ಪರವಾಗಿಲ್ಲ, ಏನೋ ಒಂದು ತೊಂದರೆ ಆಗಿರುತ್ತೆ, ಎಡವಟ್ಟಾಗಿರುತ್ತೆ, ಸಿನಿಮಾ ಅಂದರೆ ಸುಮ್ಮನೆ ಅಲ್ಲ. ಇದೆಲ್ಲ ನಿವಾರಿಸ್ಕೊಂಡು ಆದಷ್ಟು ಬೇಗ ಯಾವತ್ತು ರಿಲೀಸ್ ಆಗುತ್ತೆ ಅನ್ನೋದು ಕೂಡ ಅನೌನ್ಸ್ ಆಗಲಿ. ಎಲ್ಲರೂ ಒಟ್ಟಿಗೆ ಕಾದು ತಡವಾಗಿ ಆದರೂ ಅಡವಾಗಿ ಒಂದೊಳ್ಳೆ ಸಿನಿಮಾ ನೋಡೋಣ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.